ಸುಧನ್ವ ಶ್ರೀ ಗೋವಿಂದ ಲಾಲಿಸು ಸತತ. ಕುಂತಿ ನಂದನರ ಪಾಲಿಸುವೆ ಅಪಜಯ ಹೊಂದದೊಡನೆ. ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನು ದೇವಾ. ಪ್ರತಿಜ್ಞೆಯನು ಮಾಡಲಿ ಏನಲು ಕೇಳ ವಿಜಯ ನುಡಿದ. ಆ ಆ
ಮುಕುಂದ ಮಾಧವ ದೇವಾ, ನಿನ್ನ ಶ್ರೀಪಾದವನ್ನ ಈ ಚಂಪಕನಾಡಿನವರಿಗೆ ಭಕ್ತನಾದಂತಹ ಸುಧನ್ವ ಆಡಿರುವಂತಹ ಮಾತು ಲವಲೇಶವು ಹಾಳಾಗಬಾರದೆನ್ನುವಂತಹ ಒಂದೇ ಒಂದು ಉದ್ದೇಶಕ್ಕಾಗಿ ಈ ಚಂಪಕನಾಡಿನ ನೆಲದವರೆಗಾಗಿ ಬಂದವ ನೀನು. ನನ್ನ ಮಾತನ್ನ ಈಡೇರಿಸುವುದಕ್ಕೋ ಅಲ್ಲ, ನಿನ್ನ ಭಕ್ತಕೋಟಿಯನ್ನ ಸಲಹುವುದಕ್ಕೋ ನೀನಿಲ್ಲಿಗೆ ಬಂದವ ಎನ್ನುವ ಹಾಗೆ ತಿಳಿದವ ನಾನು. ಇದು ಸತ್ಯವಾಗಿ ಎಲ್ಲರಿಗೂ ಕಂಡಿರಬಹುದು ದೇವರೇ. ಇದನ್ನ ಈ ಕ್ಷಣಕ್ಕೂ ನಂಬಿದವ ನಾನು ಅಂತ ಭಾವಿಸಿದ್ಯಾ? ಖಂಡಿತವಾಗಿಲ್ಲ. ಚಂಪಕನಾಡಿನಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗಳನ್ನ ರಕ್ಷಿಸಲೋಸಕವಾಗಿ, ಅವರ ಆಸೆಯನ್ನ ಆಶಯವನ್ನ ಈಡೇರಿಸಲೋಸಕವಾಗಿ ನೀನಿಲ್ಲಿವರೆಗಾಗಿ ಬಂದವ ಅಂತ ಹೇಳಿದ್ರೆ ಇದು ಕಾಣುವವರ ಕಣ್ಣಿಗೆ ಮಾತ್ರ ಸತ್ಯವಾಗಿ ಕಾಣಬಹುದು. ಆದ್ರೆ ಪರಮ ಸತ್ಯವನ್ನ ತಿಳಿದವ ನಾನು, ಕಾರಣ ಇಲ್ಲದೆ ಅಲ್ಲ. ನೀನಿಲ್ಲಿವರೆಗಾಗಿ ಬರುವರ ಉದ್ದೇಶ ಜಯವ ಪಾರ್ಥಕ್ಕೆ ಕರುಣಿಸುವೆ. ಕುಂತಿದೇವಿಗೆ ಮಾತನ್ನ ಕೊಟ್ಟವ, ಆ ಮಾತನ್ನ ಈಡೇರಿಸಿಕೊಳ್ಳಲೋಸಕವಾಗಿ ಇಲ್ಲಿವರೆಗಾಗಿ ಬಂದವ. ಸೋತು ನೆಲನೋಟಕನಾಗಿ ಕುಳಿತಿರುವಂತಹ ಪಾರ್ಥನ ಬೆನ್ನನ್ನ ಚಪ್ಪರಿಸುವುದರ ಒಟ್ಟಿಗೆ ಅವನ ಪಾಲಿಗೆ ಜಯವನ್ನ ಶಾಶ್ವತಗೊಳಿಸುವಲ್ಲಿ ನೀನಿಲ್ಲಿವರೆಗಾಗಿ ಬಂದವ ಎನ್ನುವ ಹಾಗೆ ಭಾವಿಸ್ತೇನೆ. ಇದು ಪರಮ ಸತ್ಯವೇ ಸರಿ. ದೇವರೇ, ನಿನ್ನನ್ನ ಕಂಡೆ, ಚಂಪಕನಾಡಿಗೆ ನಿನ್ನ ಬರಿಸಿಕೊಂಡೆ ಎನ್ನುವಂಥ ಆ ಮನದ ಆಸೆ ಎನ್ನುವುದು ಈಡೇರಿತೆನ್ನುವಂಥ ಸಮಾಧಾನ ನನ್ನ ಪಾಲಿಗೆ ಈ ಕ್ಷಣಕ್ಕೂ ಉಂಟು. ಆದರೂ ಸುಧನ್ವ ವೀರನಾಗಿಯೇ ಹೋರಾಟ ಮಾಡುವವ ಬಂದಂತ ನಿನ್ನ ಪಾದಮೂಲದಲ್ಲಿ ಬಿದ್ದು ನಾನು ನಿನ್ನನ್ನ ಆಶೀರ್ವಾದವನ್ನು ಪಡೆಯುವಲ್ಲಿ ಮನ ಮಾಡಿದ್ರು. ಈ ಕ್ಷಣಕ್ಕೆ ರಣಕ್ಷೇತ್ರಕ್ಕನುಗುಣವಾಗಿ ಹೇಳುವುದು ಒಂದೇ ಒಂದು ಮಾತು: ನೀನು ಬಂದಾಗಲೂ ಪಾರ್ಥನೊಬ್ಬ ಗಂಡು ಮಗನೇ ಹೌದಂತಾದ್ರೆ ಚಂಪಕನಾಡಿನ ನೆಲದಲ್ಲಿ ಪ್ರತಿಜ್ಞೆ.
ನಿನ್ನನು ಮೂರು ಬಾಣದಿ, ನಿನ್ನನು ಮೂರು ಬಾಣದಿ ಕೊಡದೆ ನಾವು ಉಳಿದನಾದರೆ ಎಡೆಯೊಳತಿ ಕಿಲ್ಬಿಷರಗತಿಗಾರಿಳಿವೆನೆಂದ.
ಮೂರೇ ಮೂರು ಬಾಣದಲ್ಲಿ ನಿನ್ನನ್ನು ನಾನು ಕೊಲ್ಲಿಲ್ಲ ಅಂತಾದ್ರೆ ಧರೆಯಲ್ಲಿ ಕಿಲ್ಮಿಷರಗತಿಗಾರಿಳೆವೆ.
ಇತ್ತ ಕೇಳಲು ಪಾರ್ಥ, ಇತ್ತ ಕೇಳಲು ಪಾರ್ಥ, ನೀನು ಅಸ್ತ್ರ ಮೂರರುಳುವೆನೋ.
ಕತ್ತರಿಸಿದ ಕೃಷ್ಣರಾಯನ ಭಕ್ತನಲ್ಲ.
ಎಂತ ಕೇಳಲ್ಲ ಪಾರ್ಥ, ನೀನು ಬಿಡುವಂತ ಅಸ್ತ್ರವನ್ನು ಮಧ್ಯಪಥದಲ್ಲಿ ಕತ್ತರಿಸಲ್ಲ ಅಂತಾದ್ರೆ ಶ್ರೀಕೃಷ್ಣರಾಯನ ಭಕ್ತ ನಾನು.
ಬಾ ನೋಡೋಣ.
ಮತವರಿಯ.